ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಜಗತ್ತಿನಲ್ಲಿ ಅತ್ಯಂತ ಕೆಟ್ಟ, ಅಮಾನವೀಯ, ದೌರ್ಜನ್ಯ ಭರಿತವಾದಂತಹ ಒಂದು ಸಿಸ್ಟಮ್ ಅಥವಾ ಒಂದು ಪದ್ಧತಿ ಅಂತಿದ್ರೆ ಅದು ಜಾತಿ ಪದ್ಧತಿ. ಟಾಪ್ ನಂಬರ್ ಒನ್ ಅಲ್ಲಿ ಬರುತ್ತೆ. ಅದನ್ನು ಬೀಟ್ ಮಾಡೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅದು ಇತಿಹಾಸದ ಉದ್ದಕ್ಕೂ ಸಹ ಸಾಬೀತಾಗುತ್ತಲೇ ಬರ್ತಾ ಇದೆ. ಇವತ್ತಿಗೂ ಸಹ ನಮಗೆ ಸ್ವಾತಂತ್ರ್ಯ ಬಂದು, ಒಂದು ಸಂವಿಧಾನ ಬಂದು, ಸಮಾನತೆಯನ್ನು ಸಾರುವ ಸಂವಿಧಾನ ಬಂದು, ಅಷ್ಟೆಲ್ಲ ಕಾನೂನು ಕಾಯ್ದೆಗಳು ಇದ್ದರೂ ಸಹ ಟಾಪ್ ಮೋಸ್ಟ್ ಪೊಸಿಷನಲ್ಲಿರುವಂತಹ ದೇಶದ ರಾಷ್ಟ್ರಪತಿಯಿಂದ ಹಿಡಿದು ಕಸ ಗುಡಿಸುವವನವರೆಗೆ ಆ ಜಾತಿಯ ಕಾರಣಕ್ಕೆ ದೌರ್ಜನ್ಯಕ್ಕೆ ಒಳಗಾಗ್ತಾನೆ ಇರ್ತಾರೆ, ಅವಮಾನಕ್ಕೆ ಒಳಗಾಗ್ತಾನೆ ಇರ್ತಾರೆ. ಈಗ ಆ ಪಟ್ಟಿಗೆ ಪೈಲಟ್ ಸಹ ಸೇರ್ಕೊಂಡಿದ್ದಾರೆ. ಏರ್ಲೈನ್ಸ್ನಲ್ಲಿ ಪೈಲಟ್ ಆಗಿರುವಂತಹ ವ್ಯಕ್ತಿಗಳು ಸಹ ಸೇರ್ಕೊಂಡಿದ್ದಾರೆ. ಅಂತಹ ಒಂದು ಪ್ರಕರಣ ಈಗ ಹೊರಗೆ ಬರ್ತಾ ಇದೆ. ಇಂಡಿಗೋ ಏರ್ಲೈನ್ಸ್ನಲ್ಲಿ ಟ್ರೈನಿ ಆಗಿರುವ, ಪೈಲಟ್ ಟ್ರೈನಿ ಆಗಿರುವ, ಅಂದರೆ ಪೈಲಟ್ ಟ್ರೈನಿಂಗನ್ನು ಮುಗಿಸ್ಕೊಂಡು ಹುದ್ದೆಗೆ ಸೇರಿದ್ದಾರೆ. ಆರಂಭದಲ್ಲಿ ಟ್ರೈನಿ ಪೈಲಟ್ ಅಂತ ಕರೀತಾರೆ. ಟ್ರೈನಿ ಪೈಲಟ್ ಅಂದ ತಕ್ಷಣ ಟ್ರೈನಿಂಗಲ್ಲಿರುವವರಲ್ಲ, ಟ್ರೈನಿಂಗ್ ಮುಗಿಸಿ ಪಾಸ್ ಮಾಡಿ ಏರ್ಲೈನ್ಸ್ ಜಾಯಿನ್ ಮಾಡಿ ಆ ಹುದ್ದೆಯ ಆರಂಭ ಸ್ಥಾನದಲ್ಲಿರುವಂತಹ ವ್ಯಕ್ತಿಗೆ ಜಾತಿ ನಿಂದನೆ ಮತ್ತು ಜಾತಿಯ ಕಾರಣಕ್ಕೆ ಕೆಟ್ಟ ಕೆಟ್ಟ ಮಾತುಗಳು. ಕೆಟ್ಟ ಮಾತು ಅಂದರೆ ಅವಮಾನಿಸುವ ಮಾತುಗಳು. ಅಂದರೆ ಯಾವ ಮಟ್ಟಕ್ಕೆ ಅಂದರೆ, ನೀನು ಪೈಲಟ್ ಆಗಲಿಕ್ಕೆ ಲಾಯಕ್ಕಿಲ್ಲ, ಹೋಗಿ ಚಪ್ಪಲಿ ಹೊಲಿಯುವ ಕೆಲಸ ಮಾಡು, ಅದಕ್ಕೆ ನೀನು ಲಾಯಕ್ಕು ಅನ್ನೋದನ್ನ ಮೇಲ್ಜಾತಿ ಅಂತ ಕರೆಸಿಕೊಳ್ಳುವಂತಹ ಕೀಳು ಮನಸ್ಥಿತಿಯ ಅಲ್ಲಿದ್ದ ಅಧಿಕಾರಿಗಳು ಹೇಳಿದ್ದಾರೆ. ಏನಿದು ಇಡೀ ಪ್ರಕರಣ ಅಂದರೆ, ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಝೀರೋ ಎಫ್ ಐ ಆರ್ ಆಯಿತು. ಝೀರೋ ಎಫ್ ಐ ಆರ್ ಅಂದರೆ ನೀವು ದೇಶದ ಯಾವುದೇ ಭಾಗದಲ್ಲಿ ಯಾವುದೇ ಭಾಗದಲ್ಲಿ ನಡೆದಿರುವಂತಹ ದೌರ್ಜನ್ಯಕ್ಕೆ ಅಥವಾ ಘಟನೆಗೆ ಕೇಸ್ ಮಾಡಬಹುದು, ಎಫ್ ಐ ಆರ್ ಮಾಡಬಹುದು. ಆ ನಂತರ ಸಂಬಂಧಿತ ಪೊಲೀಸ್ ಸ್ಟೇಷನ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಅದನ್ನು ಝೀರೋ ಎಫ್ ಐ ಆರ್ ಅಂತ ಕರೀತಾರೆ. ಇಲ್ಲಿ ಬೆಂಗಳೂರಿನಲ್ಲಿ ಒಂದು ವ್ಯಕ್ತಿ, ಒಬ್ಬ ಯುವಕ, ಆತನ ಐಡೆಂಟಿಟಿಯನ್ನು ಎಲ್ಲೂ ಹೊರಗಡೆ ಇಟ್ಟಿಲ್ಲ, ಯಾಕಂದ್ರೆ ಅವನ ಭವಿಷ್ಯಕ್ಕೆ ಅದು ಹಾನಿಯಾಗತ್ತೆ ಅಂತ. ಆತ ಒಂದು ಝೀರೋ ಎಫ್ ಐ ಆರ್ ಮಾಡಿಸ್ತಾನೆ. ನಾನು ಇಂಡಿಗೋ ಏರ್ಲೈನ್ಸ್ನಲ್ಲಿ ಟೈ ಟ್ರೈನಿ ಪೈಲಟ್ ಆಗಿ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ, ಆದರೆ ನನ್ನ ಕ ಜಾತಿಯ ಕಾರಣಕ್ಕೆ, ನಾನು ಎಸ್ ಸಿ ಅನ್ನುವ ಕಾರಣಕ್ಕೆ ನನ್ನ ಮೇಲೆ ದೌರ್ಜನ್ಯ ನಡೀತಾ ಇದೆ, ನನಗೆ ಅವಮಾನಿಸಲಾಗ್ತಿದೆ. ಅಲ್ಲಿರುವಂತಹ ಮೂರು ಜನ ಅಧಿಕಾರಿಗಳು, ತಾಪಸ್ ಡೇ, ಮನೀಶ್ ಸಹಾನಿ ರಾಹುಲ್ ಪಾಟೀಲ್. ಈ ಮೂರು ಜನ ನನ್ನ ಜಾತಿಯ ಕಾರಣಕ್ಕೆ ನನ್ನನ್ನು ನೀನು ಪೈಲಟ್ ಆಗಿರ್ಲಿಕ್ಕೆ ಲಾಯಕ್ಕಿಲ್ಲ, ಹೋಗಿ ಚಪ್ಪಲಿ ಹೊಲಿಯುವ ಕೆಲಸ ಮಾಡು, ಅದಕ್ಕೆ ನೀನು ಲಾಯಕ್ಕು, ಪೈಲಟ್ ಕನಸು ಬಿಟ್ಟುಬಿಡು, ನೀನು ಈ ಏರ್ಲೈನ್ಸ್ನಲ್ಲಿ ಈ ಆಫೀಸ್ನಲ್ಲಿ ವಾಚ್ಮೆನ್ ಆಗಲಿಕ್ಕೂ ಸಹ ಲಾಯಕ್ಕಿಲ್ಲದ ವ್ಯಕ್ತಿ. ಯಾಕೆ? ಕೇವಲ ಆತನ ಹುಟ್ಟಿನ ಕಾರಣಕ್ಕೆ, ಇಂತಹ ಪರ್ಟಿಕ್ಯುಲರ್ ಜಾತಿಯಲ್ಲಿ ಹುಟ್ಟಿರೋ ಕಾರಣಕ್ಕಾಗಿ ನೀನು ಲಾಯಕ್ಕಿಲ್ಲ ಅಂತ ಮನುಸ್ಮೃತಿ ಅದನ್ನೇ ಹೇಳೋದು. ಹಿಂದುತ್ವ, ಹಿಂದೂ ಅಂತ ಹೇಳ್ತಾರಲ್ಲ, ಅವರ ಆಧಾರ ಸ್ತಂಭ ಮನುಸ್ಮೃತಿ. ಹಿಂದೂ ಧರ್ಮದ ಆಧಾರ ಸ್ತಂಭ ಮನುಸ್ಮೃತಿ. ಅದರಲ್ಲಿ ಬರುವಂತ ಬರುವಂತಹ ವರ್ಣ ವ್ಯವಸ್ಥೆಯಲ್ಲಿ ಇದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಬ್ರಾಹ್ಮಣರು ತಲೆಯಿಂದ ಹುಟ್ಟಿದ್ದಾರೆ, ಕ್ಷತ್ರಿಯರು ಭುಜಗಳಿಂದ ಹುಟ್ಟಿದ್ದಾರೆ, ವೈಶ್ಯರು ಹೊಟ್ಟೆಯಿಂದ ಹುಟ್ಟಿದ್ದಾರೆ, ಶೂದ್ರರು ಪಾದಗಳಿಂದ ಹುಟ್ಟಿದ್ದಾರೆ. ಅದೆಲ್ಲವನ್ನು ಹೊರತುಪಡಿಸಿ ಇನ್ನೊಂದು ಪಂಚಮ ಅಂತ ಅವರಿಗೆ ಲೆಕ್ಕನೇ ಇಲ್ಲ, ಅಲ್ಲಿ ಸ್ಥಾನನೇ ಇಲ್ಲ. ಆ ಪಂಚಮರೇ ಈ ಅಸ್ಪೃಶ್ಯ ಜಾತಿಗಳು. ಅಂತಹ ಜಾತಿಯಲ್ಲಿ ಹುಟ್ಟಿ ಕಷ್ಟಪಟ್ಟು ಓದಿ, ಆತನ ತಂದೆ ತಾಯಿ ಕಟ್ ಕಷ್ಟಪಟ್ಟು ಓದಿಸಿ ಪೈಲಟ್ ಮಾಡಿದ್ರೆ, ಆತ ಪೈಲಟ್ ಆಗೋದಕ್ಕೆ ಹುದ್ದೆಯನ್ನು ಗಳಿಸ್ಕೊಂಡಿದ್ರೆ, ಪೈಲಟ್ ಟ್ರೈನಿಂಗನ್ನು ಪಾಸ್ ಮಾಡಿಕೊಂಡು ಹುದ್ದೆಗೆ ಜಾಯಿನ್ ಆಗಿದ್ರೆ, ಅಲ್ಲಿ ಹೇಳ್ತಾರೆ ನೀನು ಚಪ್ಪಲಿ ಹೊಲಿಯವನು, ಚಪ್ಪಲಿ ಹೊಲಿಯೋದಕ್ಕೆ ಹೋಗಬೇಕು, ನೀನು ಯಾಕೆ ಪೈಲಟ್ ಆಗಕ್ಕೆ ಬಂದಿದೀಯಾ? ಯಾಕೆಂದ್ರೆ ಇವರ ಮನಸ್ಸಿನಲ್ಲಿ ಚಿಕ್ಕ ವಯಸ್ಸಿಂದ ಅವರ ಅಪ್ಪ ಅಮ್ಮ ಅದನ್ನೇ ತುಂಬಿರ್ತಾರೆ, ಇವರು ಇವರ ಮಕ್ಕಳಿಗೆ ಅದನ್ನೇ ತುಂಬ್ತಾರೆ. ಹಿಂದೂ ಧರ್ಮ ಅಂದ್ರೇನೆ ಅದು, ಹಿಂದುತ್ವ ಅಂದ್ರೇನೆ ಅದು. ವರ್ಗೀ ವರ್ಗೀಕೃತ ಸಮಾಜದಲ್ಲಿ ಬದುಕಬೇಕು, ಅದರಲ್ಲಿ ಶೂದ್ರರು ಅಂತ ಕರೆಸ್ಕೊಳ್ಳುವವರು ಸಣ್ಣ ಪುಟ್ಟ ಕೆಲಸಗಳನ್ನ, ಬೇರೆ ಮೂರೂ ಜಾತಿಗಳಿಗೆ ಗುಲಾಮಗಿರಿಯನ್ನ, ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣ ಸಮುದಾಯದ ಗುಲಾಮರಾಗಿ ಬದುಕಬೇಕು. ಅದಕ್ಕೆ ಅವರು ಕೊಡುವಂತಹ ಕಾರಣ, ಪೂರ್ವ ಜನ್ಮದಲ್ಲಿ ನೀವು ಮಾಡಿರುವ ಪಾಪಗಳ ಲೆಕ್ಕ ತೀರಿಸ್ತಾ ಇದ್ದೀರಿ. ಈ ಜನ್ಮದಲ್ಲಿ ನೀವು ಬ್ರಾಹ್ಮಣರು ಮತ್ತು ಇತರೆ ಮೇಲ್ಜಾತಿಯವರ ಸೇವೆ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಮೇಲ್ಜಾತಿಯಲ್ಲಿ ಹುಟ್ಟುತ್ತೀರಾ. ಎಷ್ಟು ಕೊಳಕು ನೋಡಿ, ಎಷ್ಟು ಅಸಹ್ಯ ನೋಡಿ, ಎಂತಹ ಏನೆಲ್ಲ ಪದಗಳು ಬಳಸ್ಬೋದು, ಅಂತಹ ಸಂಸ್ಕೃತಿ ನೋಡಿ. ಅದನ್ನೇ ಇಲ್ಲಿ ಅಪ್ಲೈ ಮಾಡಿದ್ದಾರೆ. ಪಾಪ ಯುವಕ ಬೆಂಗಳೂರಲ್ಲಿ ಝೀರೋ ಎಫ್ ಐ ಆರ್ ಮಾಡಿದ್ದಾನೆ. ಅದನ್ನೀಗ ಬೆಂಗಳೂರು ಪೊಲೀಸರು ಗುರುಗ್ರಾಮಕ್ಕೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಯಾಕೆಂದ್ರೆ ಗುರುಗ್ರಾಮದಲ್ಲಿ ಅದರ ಹೆಡ್ ಆಫೀಸ್ ಇದೆ, ಇಂಡಿಗೋ ಏರ್ಲೈನ್ಸ್ನ ಹೆಡ್ ಆಫೀಸು ಗುರುಗ್ರಾಮದಲ್ಲಿದೆ, ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಈ ಕೇಸ್ ಹಿನ್ನೆಲೆಯಲ್ಲಿ ಇಂಡಿಗೋ ಏರ್ಲೈನ್ಸ್ ಸ್ಟೇಟ್ಮೆಂಟನ್ನು ಬಿಡುಗಡೆ ಮಾಡಿದೆ. ನಮ್ಮಲ್ಲಿ ಆ ರೀತಿ ಏನೂ ಇಲ್ಲ, ಏನೂ ಇಲ್ಲ. ನೀವು ಯಾವ ದೇವಸ್ಥಾನಕ್ಕೆ ಹೋಗಿ ಕೇಳಿ ಅದನ್ನೇ ಹೇಳ್ತಾರೆ, ನಮ್ಮಲ್ಲಿ ಜಾತಿ ಭೇದ ಇಲ್ಲ, ಆದರೂ ಶರ್ಟ್ ಬಿಚ್ಚಿ ಒಳಗೆ ಬನ್ನಿ, ಬ್ರಾಹ್ಮಣರಿಗೆ ಸಪ್ರೇಟ್ ಊಟ, ನೀವು ಇಲ್ಲಿಯವರೆಗೆ ಮಾತ್ರ ಬರ್ಬೋದು, ಅಲ್ಲಿಯವರೆಗೆ ಮಾತ್ರ ಬರ್ಬೋದು. ಅದು ಏನು ದೊಡ್ಡ ದೊಡ್ಡ ಕೋಟ್ಯಾಂತರ ಕಲೆಕ್ಷನ್ ಆಗೋ ದೇವಸ್ಥಾನಗಳಲ್ಲಿ ಕಲೆಕ್ಷನ್ ನಿಂತೋಗುತ್ತಲ್ಲ, ಆ ಕಾರಣಕ್ಕೆ ಅಷ್ಟು ರಿಯಾಯಿತಿ. ಹಳ್ಳಿಗಳಿಗೆ ಹೋಗಿ ದೇವಸ್ಥಾನದ ಕಡೆ ಮುಖ ಮಾಡೋ ಹಾಗೆ ಇಲ್ಲ, ನೀವು ಹೋಟೆಲ್ಗೆ ಬರೋ ಹಾಗಿಲ್ಲ, ಸಲೂನ್ಗೆ ಬರೋ ಹಾಗಿಲ್ಲ. ಯಾಕೆ? ನೀವು ಅಸ್ಪೃಶ್ಯರು, ಹೊಲೆಯರು, ಮಾದಿಗರು. ಈ ಏರ್ಲೈನ್ಸ್ ಸಹ ಅದೇ ಕ ಒಂದು ತಂತ್ರಗಾರಿಕೆ. ಈ ದೊಡ್ಡ ದೊಡ್ಡ ದೇವಸ್ಥಾನಗಳು, ಮಠಗಳಿದಾವಲ್ಲ, ಅವು ಅವು ಅದೇ ತಂತ್ರಗಾರಿಕೆ. ನಮ್ಮಲ್ಲಿ ಆ ರೀತಿ ಏನೂ ಇಲ್ಲ, ಅದಕ್ಕೆ ಅವಕಾಶನೇ ಇಲ್ಲ, ನಾವಿಲ್ಲೆಲ್ಲ ಸಮಾನರು ಅನ್ನುವಂಥ ಬುರುಡೆಯನ್ನು ಆ ಒಂದು ಏರ್ಲೈನ್ಸ್ ಬಿಟ್ಟಿದೆ. ನಾನು ಯಾಕೆ ಏರ್ಲೈನ್ಸ್ಗಳೆಲ್ಲ ಅದಿದೆ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಅಂದರೆ, ನನ್ನ ಔದ್ಯೋಗಿಕ ಜೀವನದ ಆರಂಭದಲ್ಲಿ ನಾನೂ ಸಹ ಹೋಟೆಲ್ ಇಂಡಸ್ಟ್ರಿಯಲ್ಲಿದ್ದೆ. ಏರ್ ಏರ್ಲೈನ್ಸ್ಗಳಿಗೆ ಊಟ ಪ್ಯಾಕ್ ಮಾಡಿ ಕೊಡುವಂತಹ ಕಂಪನಿಯಲ್ಲಿದ್ದೆ, ಸರ್ಕಾರಿ ಸ್ವಾಮ್ಯದ I T D ಸಿಯಲ್ಲಿದ್ದೆ, ಅಶೋಕ ಕೇಟ್ರಿಂಗ್ ಕಂಪನಿಯಲ್ಲಿದ್ದೆ, ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿದ್ದೆ. ಅಲ್ಲಿ ನನಗೆ ಗೊತ್ತು ಏರ್ಲೈನ್ಸಿನ ಪ್ರತಿ ಪೈಲಟ್ಗಳು, ಸ್ಟಾಫ್ಗಳು ಯಾವ ರೀತಿ ನಡ್ಕೊಳ್ತಾರೆ ಅಂತ, ಯಾವ ರೀತಿ ನಡ್ಕೊಳ್ತಾರೆ, ಅಲ್ಲಿ ಜಾತಿ ಭೇದ ಯಾವ ಮಟ್ಟಕ್ಕಿದೆ ಅನ್ನೋದು ನನಗೆ ಗೊತ್ತು, ಅನುಭವಕ್ಕಿದೆ ನನಗೆ. ಹಾ ಆ ಕಾರಣಕ್ಕೆ ಹೇಳ್ತಾ ಇರೋದು ನಾನು, ಏರ್ಲೈನ್ಸಲ್ಲೂ ಸಹ ಅದೇ ಕೊಳಕಿದೆ ಅಂತ. ಈಗ ಇದೊಂದು ಪ್ರಕರಣ ಮತ್ತೆ ನಡೀತಾ ಇದೆ. ಸೊ ಆತ ಝೀರೋ ಎಫ್ ಐ ಆರ್ ಮಾಡಿಸಿ ಈಗ ಗುರುಗ್ರಾಮಕ್ಕೆ ಹೋಗಿದೆ. ಅಲ್ಲಿ ಏನು ಕ್ರಮ ಕೈಗೊಳ್ತಾರೋ ಅಥವಾ ಅವರು ಹೇಳಿದ್ದಾರಲ್ಲ, ಏನೂ ಇಲ್ಲ, ನಮ್ಮಲ್ಲಿ ಯಾವ ಭೇದ ಭಾವನೂ ಇಲ್ಲ, ಎಲ್ಲ ಒಂದೇ, ಒಬ್ಬೊಬ್ಬರನ್ನ ತಬ್ಕೊಂಡು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತೀವಿ ಅಂತ ಸುಳ್ಳು ಹೇಳ್ತಾರೆ. ಅದನ್ನು ಮುಂದಿಟ್ಕೊಂಡು ಒಂದು ಕ್ಲೀನ್ ಚಿಟ್ ಕೊಟ್ಟರು ಕೊಡಬಹುದು, ಕೊಡ್ಬೋದಲ್ಲ, ಕೊಟ್ಟೇ ಬಿಡ್ತಾರೆ. ಆದರೆ ಈ ಕೊಳಕು ಜೀವಂತ ಇದೆ, ಪೈಲಟ್ಗಳನ್ನು ಬಿಡ್ತಾ ಇಲ್ಲ ಅನ್ನೋದನ್ನ ಈ ಒಂದು ಪ್ರಕರಣ ನಮಗೆ ಮತ್ತೊಮ್ಮೆ ಸಾಬೀತು ಮಾಡಿದೆ. ಅದು ಡಾಕ್ಟರ್ ಆಗಿದ್ರು ಸರಿ, ಇಂಜಿನಿಯರ್ ಆಗಿದ್ರು ಸರಿ, ನೀವು ಸೈಂಟಿಸ್ಟ್ ಆಗಿದ್ರು ಸರಿ, ಏನೇ ಆಗಿರಲಿ, ನಿಮ್ಮ ಜಾತಿಯ ಕಾರಣಕ್ಕೆ ನಿಮ್ಮ ಮೇಲೆ ದೌರ್ಜನ್ಯ, ಅವಮಾನ ಎರಡೂ ನಡೆಯುತ್ತೆ, ಎರಡೂ ನಡೆಯುತ್ತೆ. ಆ ಕೊಳಕು ಈ ದೇಶವನ್ನು ಬಿಟ್ಟು ಹೋಗುವ ಸಾಧ್ಯತೆಗಳು, ಲಕ್ಷಣಗಳು ಕಾಣ್ತಾನೆ ಇಲ್ಲ, ಶೀಘ್ರದಲ್ಲಂತೂ ಕಾಣ್ತಾನೆ ಇಲ್ಲ, ಕಾಣ್ತಾನೆ ಇಲ್ಲ. ಅದಕ್ಕೆ ಇದೊಂದು ಇನ್ನೊಂದು ನಿದರ್ಶನ ಅಷ್ಟೇ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.